ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು BSc first ಸೆಮ್ಮಲ್ಲಿರುವ ಎಂ ಅಬ್ದುಲ್ ರೆಹಮಾನ್ ಪಾಷಾ ಅವರು ಬರೆದಿರುವ ವೈಜ್ಞಾನಿಕ ಮನೋವೃತ್ತಿ ಅನ್ನೋ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಈ ಪಾಠದಲ್ಲಿ ವೈಜ್ಞಾನಿಕ ಮನೋವೃತ್ತಿ, ನಂಬಿಕೆ, ಮೂಢನಂಬಿಕೆಗಳ ಬಗ್ಗೆ ನಾವು ತಿಳ್ಕೊತಾ ಹೋಗ್ತೀವಿ. ವೈಜ್ಞಾನಿಕ ಮನೋವೃತ್ತಿ ಅಂದರೆ ಸೈಂಟಿಫಿಕ್ ಟೆಂಪರ್ ಅಂತ. ಅಂದರೆ ನಾವು ಸೈಂಟಿಫಿಕ್ಕಾಗಿ ಥಿಂಕ್ ಮಾಡೋದು, ಸೈಂಟಿಫಿಕ್ ಮೈಂಡ್ಸೆಟ್ ಏನಿದೆ ಅಲ್ವಾ, ಅದನ್ನು ಸೈಂಟಿಫಿಕ್ ಟೆಂಪರ್, ವೈಜ್ಞಾನಿಕ ಮನೋವೃತ್ತಿ ಅಂತ ಹೇಳಿ ಕರಿತೀವಿ. ಈ ಟರ್ಮ್ನ ಫಸ್ಟ್ ನಮಗೆ ನಮ್ಮ ದೇಶಕ್ಕೆ ಇಂಟ್ರೊಡ್ಯೂಸ್ ಮಾಡಿದವರು ಭಾರತದ ಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಅವ್ರು ಬರೆದಿರುವಂತಹ ಡಿಸ್ಕವರಿ ಆಫ್ ಇಂಡಿಯಾ ಅನ್ನೋ ಕೃತಿಯಲ್ಲಿ ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದನ್ನು 1 ಮಾರ್ಕ್ಸಿಗೆ ಕ್ವಶನ್ ಕೇಳ್ಬೋದು, ಜವಾಹರ್ಲಾಲ್ ನೆಹರು ಅವರ ಆಟೋಬಯೋಗ್ರಫಿ ಯಾವುದು ಅಂತ ಹೇಳಿ. ಅದು ಡಿಸ್ಕವರಿ ಆಫ್ ಇಂಡಿಯಾ. ಅದರಲ್ಲಿ ಅವ್ರು ಸೈಂಟಿಫಿಕ್ ಟೆಂಪರ್ ಅನ್ನೋ ವರ್ಡ್ನ ಫಸ್ಟ್ ಟೈಮ್ ಯೂಸ್ ಮಾಡಿದ್ದಾರೆ. ಅವ್ರ ಪ್ರಕಾರ ಸೈಂಟಿಫಿಕ್ ಟೆಂಪರ್ ಅಂದರೆ ಪ್ರಶ್ನೆ ಮಾಡೋದು, ಮತ್ತು ಭೌತಿಕ ವಾಸ್ತವದ ಅವಲೋಕನ ಅಂದರೆ ಜಿಯೋಗ್ರಫಿಕಲಿ ರಿಯಾಲಿಟಿಯಲ್ಲಿರೋದು, ಪರೀಕ್ಷೆ ಅಂದರೆ ಎಕ್ಸಾಮೈನ್ ಮಾಡೋದು, ಪರಿಕಲ್ಪನೆ ಅಂದರೆ ಇಮ್ಯಾಜಿನೇಷನ್, ವಿಶ್ಲೇಷಣೆ ಅಂದರೆ ಅದನ್ನು ಅನಲೈಸ್ ಮಾಡೋದು ಅಂತ ಹೇಳಿ. ನೆಕ್ಸ್ಟ್ ಹೋಗೋದಾದರೆ ವೈಜ್ಞಾನಿಕ ಮನೋವೃತ್ತಿ ಅರ್ಥ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾವು ಎರಡು ಟರ್ಮ್ಸ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಒಂದು ನಂಬಿಕೆ, ಇನ್ನೊಂದು ಮೂಢನಂಬಿಕೆ. ಇದಕ್ಕೊಂದು ಎಕ್ಸಾಂಪಲ್ ತಗೊಳ್ಳೋಣ. ಉದಾಹರಣೆಗೆ ಫಸ್ಟು ಹಿಂದಿನ ಕಾಲದಲ್ಲಿ ಜನ ಏನಂತ ನಂಬಿದ್ರು, ಭೂಮಿ ಟೇಬಲ್ ಥರ ಇದೆ, ಸೂರ್ಯ ಟೇಬಲ್ ಕೆಳಗೆಯಿಂದ ಹುಟ್ಟುತ್ತಾನೆ, ಟೇಬಲ್ ಕೆಳಗೆ ಸಂಜೆ ಆಗಬೇಕಾದ್ರೆ ಮುಳುಗ್ತಾನೆ ಅಂತ ಹೇಳಿ ನಂಬಿದ್ರು. ಅದು ನಿಜನಾ ಸುಳ್ಳ, ಅದು ಇದೆಯಾ ಇಲ್ವಾ, ಆ ಥರ ಏನೂ ನಿರೀಕ್ಷೆ ಅಥವಾ ಪುರಾವೆ ಅಂದರೆ ಪ್ರೂಫ್ ಇಲ್ದಲೇ ಅದನ್ನು ನಂಬೇ ಇದ್ರು. ಅದು ನಂಬಿಕೆ. ಆಮೇಲೆ ಏನಾಯಿತು, ಅರ್ತು ಟೇಬಲ್ ಥರ ಇಲ್ಲ, ರೌಂಡಾಗಿದೆ ಅಂತ ಪ್ರೂವ್ ಆಯಿತು. ಪ್ರೂವ್ ಆದಮೇಲೆ ಏನು ಮಾಡಿದ್ರು ಜನ, ನಂಬಿದ್ರು ಅದನ್ನು, ಅಂದರೆ ರೌಂಡಾಗಿದೆ ಅನ್ನೋದನ್ನು ಅಕ್ಸೆಪ್ಟ್ ಮಾಡಿದ್ರು. ಅದು ರೌಂಡಾಗಿದೆ ಅಂತ ಪ್ರೂಫ್ ಸಿಕ್ಕಾದ್ಮೇಲೂ ಅರ್ತು ಟೇಬಲ್ ಥರನೇ ಇದೆ ಅಂತ ನಂಬ್ತಾ ಹೋದರೆ ಅದು ಮೂಢನಂಬಿಕೆ. ಅಂದರೆ ಏನೋ ಒಂದು ನಂಬಿಕೆ, ನಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಸುಳ್ಳೋ ನಿಜನೋ, ಪ್ರೂಫ್ ಇದೆಯೋ ಇಲ್ವೋ, ಅದು ಇದೆ ಅಂತ ನಂಬಿದರೆ ಅದು ನಂಬಿಕೆ. ಆ ನಂಬಿಕೆ ವಿರುದ್ಧವಾಗಿ ಒಂದು ಪ್ರೂಫ್ ಸಿಕ್ಕಿ ಅದು ಆ ಥರ ಅಲ್ಲ ಅಂತ ಹೇಳಿ ನಿಜ ಗೊತ್ತಾದ್ರೂ ಇಲ್ಲ ಅದು ಹಂಗೇನೆ ಅಂತ ನಂಬ್ಕೊಂಡು ಕೂತ್ಕೊಂಡ್ರೆ ಅದು ಮೂಢನಂಬಿಕೆ ಅಥವಾ ಕುರುಡು ನಂಬಿಕೆ ಅಂತ ಹೇಳಿ ಕರಿಬೋದು ಅಂತ ಹೇಳಿದ್ದಾರೆ. ಇಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಏನು ಅಂದರೆ ರಾಹು ಕೇತು ಅಂತ ಎರಡು ಏನು ನಮಗೆ ಗೊತ್ತಲ್ವ ರಾಹು ಕೇತು ಅನ್ನೋದು. ಆ ರಾಹು ಕೇತು ಅನ್ನೋದನ್ನು ಹಿಂದಿನ ಜನಗಳು ರಾಕ್ಷಸರು ಅಂತ ಹೇಳಿ ನಂಬಿದ್ರು. ಮತ್ತು ಸೂರ್ಯ ಚಂದ್ರ ಆ ರಾಹು ಕೇತನ ನುಂಗಿದಾಗ ಗ್ರಹಣ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇತ್ತು. ಆದರೆ ನಮಗೆ ಇವಾಗ ಗೊತ್ತು, ಯಾಕೆಂದರೆ ಸೈಂಟಿಫಿಕ್ ರಿಸರ್ಚ್ ಆಗಿದೆ ಮತ್ತು ಪ್ರೂವ್ ಆಗಿದೆ. ಯಾವ ರೀತಿ ಅಂದರೆ ಭೂಮಿ ಮತ್ತು ಸೂರ್ಯನ ಮಧ್ಯ ಚಂದ್ರ ಬಂದಾಗ ಆಗೋದು ಸೂರ್ಯಗ್ರಹಣ ಅಂತ ಹೇಳಿ ಅದು ಬೇಸಿಕ್ಕಾಗಿ ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯ. ಈ ರೀತಿ ಗೊತ್ತಾದ್ಮೇಲೂ ಇಲ್ಲ ರಾಹುಕೇತು ರಾಕ್ಷಸರು ಅದನ್ನು ಸೂರ್ಯ ಚಂದ್ರನೇ ನುಂಗೋದು ಅಂತ ನಂಬ್ಕೊಂಡು ಕೂತ್ಕೊಂಡ್ರೆ ಅದು ಕುರುಡು ನಂಬಿಕೆ ಆಗುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಸಬ್ ಹೆಡ್ಡಿಂಗ್ ಬಂದ್ಬಿಟ್ಟು ವೈಜ್ಞಾನಿಕ ವಿಧಾನ, ವಿಜ್ಞಾನ ವಿಧಾನ ಅಂತ ಹೇಳಿ. ಈಗ ನಾವು ಯಾವುದೇ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಅಂದರೆ ಅಲ್ಲಿ ಒಂದಷ್ಟು ಸ್ಟೆಪ್ಸ್ನ ನಾವು ನೋಡಬೇಕಾಗತ್ತೆ. ಆ ಸ್ಟೆಪ್ಸ್ನೇ ನಾವು ವಿಜ್ಞಾನ ವಿಧಾನ ಅಂತ ಹೇಳಿ ಕರೆಯೋದು. ಆ ವಿಜ್ಞಾನ ವಿಧಾನನ ನಾವು ಯಾವುದೇ ಒಂದು ದಿನನಿತ್ಯದ ಸಮಸ್ಯೆ ಬಗೆಹರಿಸ್ಕೊಳ್ಳೋದು ಕೂಡ ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ದಲೇನೋ ಅದನ್ನು ಅಪ್ಲೈ ಮಾಡ್ತಿದ್ದೀವಿ. ಅದರಿಂದ ಈಸಿಯಾಗಿ ನಮಗೆ ಕಾರಣ ಮತ್ತು ಪರಿಹಾರ ಸಿಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಅಷ್ಟೆಲ್ಲ ಇಲ್ಲಿ ಒಂದು ಕ್ವಶನ್ ಕೇಳಿದ್ದಾರೆ. ನಾವು ಪ್ರಪಂಚದ ಮೇಲೆ ಇದ್ದೀವಿ ಅಂದರೆ ಅಲ್ಲಿ ತೊಂದರೆಗಳು ಬರ್ತಾ ಇದ್ದಾವೆ ಅಂದರೆ ಅದಕ್ಕೆ ಕಾರಣ ಮತ್ತು ಪರಿಹಾರ ಜಗತ್ತಿನಲ್ಲೇ ಇದೆ ಅಲ್ವಾ ಅಂತ ಹೇಳಿ ಕೇಳಿದ್ದಾರೆ. ಅದು ನಿಜವಾಗ್ಲೂ ಹೌದು. ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಏನು ಅಂದರೆ, ನಮ್ಮ ಮನೇಲಿ ಇವಾಗ ಟಿವಿ ಕೆಟ್ಟೋಗುತ್ತೆ, ಡೈಲಿ ನೋಡ್ತಾ ಇರ್ತೀವಿ. ಆ ಟಿವಿ ಕೆಟ್ಟೋಗ್ಬಿಡುತ್ತೆ, ಯಾವುದೋ ಒಂದು ಪ್ರೋಗ್ರಾಮ್ ಬರ್ತಿರಲ್ಲ. ಆವಾಗ ನಾವು ಏನು ಅಂದ್ಕೊಳ್ಳೋಕ್ಕಾಗುತ್ತೆ, ಓ ಬೆಳಗ್ಗೆ ನಮ್ಮ ಗ್ರಾಚಾರ ಸರಿ ಇಲ್ಲ ಅದಕ್ಕೆ ಟಿವಿ ಬರ್ತಿಲ್ಲ ಅಂತ ಸುಮ್ಮ ಕೂತ್ಕೋತೀವ? ಇಲ್ಲ, ಯಾಕೆಂದರೆ ನಾವು ಅಷ್ಟು ದಡ್ರಲ್ಲ. ಅಥವಾ ನಮ್ಮ ಪುರೋಹಿತರು ಹೇಳಿದರು ಮನೆ ವಾಸ್ತು ಸರಿ ಇಲ್ಲ ಅಂತ, ಇಲ್ಲಿ ನಾವು ಟಿವಿನ ಬೇರೆ ವಾಸ್ತುವಲ್ಲಿ ಇಟ್ಟಿದ್ದೀವೇನೋ ಅದಕ್ಕೆ ಟಿವಿ ಬರ್ತಿಲ್ಲ ಅಂದ್ಕೋತೀವ? ಹಂಗಂತ ಹೇಳ್ಬಿಟ್ಟು ಟಿವಿನ ತೆಗೆದ್ಬಿಟ್ಟು ವಾಶ್ರೂಮ್ ಪಕ್ಕ ಇಟ್ಬಿಟ್ಟು ಓ ಇಲ್ಲಿ ಬರ್ತಾ ಇದೆ ಟಿವಿ ಅಂತ ಎಲ್ಲ ಅಂದ್ಕೊಂಡು ಕೂತ್ಕೋತೀವ? ಇಲ್ಲ. ಆ ಥರ ಅಂದ್ಕೊಂಡ್ರೆ ಅದು ನಿಜವಾಗ್ಲೂ ದಡ್ಡತನ ಆಗುತ್ತೆ. ನಾವು ಅಷ್ಟು ದಡ್ರಲ್ಲ, ಹಂಗಾಗಿ ಆ ಥರ ಎಲ್ಲ ನಾವು ಯೋಚನೆ ಮಾಡಲ್ಲ. ಅದ್ರ ಬದಲಾಗಿ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ, ಕರೆಂಟ್ ಇದೆಯೋ ಇಲ್ವೋ, ಟಿವಿ ಯಾಕೆ ಬರ್ತಿಲ್ಲ ಅಂತ ಫಸ್ಟ್ ಸಮಸ್ಯೆಯನ್ನು ವಿಶ್ಲೇಷಣೆ ಮಾಡ್ತೀವಿ, ಅನಲೈಸ್ ಮಾಡ್ತೀವಿ ಯಾಕೆ ಬರ್ತಾ ಇಲ್ಲ ಅನ್ನೋದನ್ನು. ಮೊದಲು ಟಿವಿಗೆ ವಿದ್ಯುತ್ ಸಂಪರ್ಕ ಅಂದರೆ ಎಲೆಕ್ಟ್ರಿಸಿಟಿ ಕರೆಕ್ಟಾಗಿ ಪ್ರೊವೈಡ್ ಆಗ್ತಿದೆಯಾ ಅಂತ ಚೆಕ್ ಮಾಡ್ತೀವಿ. ಅದು ಕರೆಕ್ಟಾಗಿದ್ದು ಟಿವಿ ಬರ್ತಿಲ್ಲ ಅಂದರೆ ಕೇಬಲ್ ಕನೆಕ್ಷನ್ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ತೀವಿ. ಅದು ಕರೆಕ್ಟಾಗಿದ್ದು ಟಿವಿ ಬರ್ತಿಲ್ಲ ಅಂದರೆ ಏನು ಮಾಡ್ತೀವಿ, ಪಕ್ಕದ ಮನೇಲಿ ಟಿವಿ ಬರ್ತಿದೆಯಾ ಅಂತ ತಿಳ್ಕೊತೀವಿ. ಅವ್ರ ಮನೇಲೂ ಬರ್ತಿಲ್ಲ ಅಂದರೆ ನಾವೇನು ಮಾಡ್ತೀವಿ, ಟೇಬಲ್ ಕನೆಕ್ಷನ್ ಯಾರು ಕೊಟ್ಟಿರ್ತಾರೆ ಅಲ್ವಾ ಅವರಿಗೆ ಕಾಲ್ ಮಾಡ್ತೀವಿ. ಅಲ್ಲಿ ಕಾಲ್ ಮಾಡಿ ಏನು ಅನ್ಕೋತೀವಿ, ಕರೆಂಟ್ ಇಲ್ವೇನೋ ಅದಕ್ಕೆ ಬರ್ತಾ ಇಲ್ಲ ಅಂತ ಅಂದ್ಕೋತೀವಿ. ಅಲ್ಲಿ ಕಾಲ್ ಮಾಡಿದಾಗಲೂ ಕರೆಂಟ್ ಇದೆ ಅಂತ ಹೇಳಿದಾಗ ನಮ್ಮ ಊಹೆ ತಪ್ಪಾಗಿದೆ. ಅಲ್ಲಿ ಕರೆಂಟ್ ಇದ್ದು ಬರ್ತಿಲ್ಲ ಅಂದಾಗ ಯಾಕೆ ಬರ್ತಿಲ್ಲ ಅಂತ ಹೇಳಿ ಅವ್ರನ್ನೇ ಕೇಳ್ತೀವಿ. ಆವಾಗ ಅವ್ರು ಹೇಳ್ತಾರೆ ಅಲ್ಲಿ ಏನೋ ಒಂದು ಮೆಷಿನ್ ಕೆಟ್ಟೋಗಿದೆ ಹಂಗಾಗಿ ಬರ್ತಿಲ್ಲ ಅಂತ. ಆವಾಗ ನಮಗೆ ಒಂದು ಸಮಾಧಾನ ಸಿಗುತ್ತೆ, ಓಕೆ ಯಾಕೆ ಕಾರ್ಯಕ್ರಮ ಬರ್ತಿಲ್ಲ, ಯಾಕೆ ಟಿವಿ ಬರ್ತಿಲ್ಲ ಅಂತ ಗೊತ್ತಾಗುತ್ತೆ, ನಮಗಿದ್ದಂಥ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಈಗ ನಾವೇನು ಪ್ರೊಸೀಜರ್ ಫಾಲೋ ಮಾಡಿದ್ವಿ ಅಲ್ವಾ, ಫಸ್ಟು ಏನು ಸಮಸ್ಯೆ ಇದೆ ಅಂತ ಕಂಡಿಡ್ಕೊಂಡ್ವಿ, ಅದನ್ನು ಅನಲೈಸ್ ಮಾಡಿದ್ವಿ, ನೆಕ್ಸ್ಟು ಊಹೆ ಮಾಡಿದ್ವಿ ಅಲ್ಲಿ ಕರೆಂಟ್ ಇಲ್ವೇನೋ ಅಂತ. ಊಹೆ ತಪ್ಪಾದಾಗ ಹಂಗಲ್ಲ ಏನು ಸತ್ಯಾಂಶ ಅನ್ನೋದನ್ನು ತಿಳ್ಕೊಂಡ್ವಿ. ಇದನ್ನೇ ನಾವು ವಿಜ್ಞಾನ ವಿಧಾನ ಅಂತ ಹೇಳಿ ಕರಿತೀವಿ. ಇಷ್ಟೆಲ್ಲ ತಿಳ್ಕೊಂಡಾದ್ಮೇಲೆ ನಾವು ಅದಕ್ಕೆ ಪರಿಹಾರವನ್ನು ಕಂಡುಹಿಡಿತೀವಿ. ಇದನ್ನು ವಿಜ್ಞಾನ ವಿಧಾನ ಅಂತ ಹೇಳಿ ಕರಿತೀವಿ.
ಇಲ್ಲಿ ಒಂದು ಟರ್ಮ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಏನು ಅಂದರೆ, ಒಂದು ಮಗು ಅಥವಾ ಯಾವ್ದಾದ್ರು ಒಂದು ಮಗು ಬೆಳೀತಾ ಇದೆ ಅಂದರೆ ಅದು ಸಹಜವಾಗಿ ಎಲ್ಲವನ್ನ ಪ್ರಶ್ನೆ ಮಾಡುತ್ತೆ, ಯಾವುದನ್ನು ಸಡನ್ನಾಗಿ ಒಪ್ಕೊಳ್ಳಲ್ಲ. ಅಮ್ಮ ಅದ್ಯಾಕೆ, ಅಕ್ಕ ಇದ್ಯಾಕೆ, ದೊಡ್ಡವ್ರನ್ನ ಅಥವಾ ಸುತ್ತ ಇರೋ ಸಮಾಜನ ಎಲ್ಲ ಕ್ವಶನ್ ಮಾಡುತ್ತೆ. ಬಟ್ ಆದರೆ ಅಲ್ಲಿ ದೊಡ್ಡವರು ತಿಳಿದಿರೋ ಅಂಥವ್ರು ಏನು ಮಾಡ್ತಾರೆ, ಅದನ್ನು ಸುಮ್ಮನೆ ಮಾಡ್ತೀವಿ, ಅದು ಹಂಗಲ್ಲ ಹಿಂಗಲ್ಲ ಅಂತ. ಮೂಢನಂಬಿಕೆ ಅಥವಾ ನಂಬಿಕೆ, ಕುರುಡು ನಂಬಿಕೆ ಅದೆಲ್ಲ ಇಲ್ಲ ಅಂದ್ರೂ ಆ ಮಗುವಿನ ಮನಸ್ಸಲ್ಲಿ ಬಿತ್ತೋ ಅಂಥ ಕೆಲಸನ ಹಿರಿಯರೇ ಮಾಡ್ತಾ ಇದ್ದಾರೆ, ಅದು ಮಾಡ್ತಾ ಇದ್ದಾರೆ. ಎಲ್ಲೇ ಆಗಲಿ ಒಂದು ಪುಟ್ಟ ಸಮಸ್ಯೆಯನ್ನು ಬಗೆಹರಿಸೋದ್ರಿಂದ ಹಿಡಿದು ವಿಜ್ಞಾನ, ತಂತ್ರಜ್ಞಾನ ಅಷ್ಟೇ ಅಲ್ಲ, ಸಮಾಜ ವಿಜ್ಞಾನ, ಮನೋವಿಜ್ಞಾನ ಎಲ್ಲ ಫೀಲ್ಡಲ್ಲೂ ಕೂಡ ಸತ್ಯವನ್ನು ಕಂಡುಕೊಳ್ಳೋದಕ್ಕೆ ಬಳಸೋದೇ ವಿಜ್ಞಾನ ವಿಧಾನ. ಸತ್ಯ ಕಂಡುಕೊಳ್ಳೋದು ಅಂದ್ರೇನು? ರಿಸರ್ಚ್, ಸಂಶೋಧನೆ ಮಾಡ್ತಾರೆ ಅಲ್ವಾ, ಅಲ್ಲಿ ಬಳಸೋದು ಕೂಡ ವಿಜ್ಞಾನ ವಿಧಾನವನ್ನೇ ಅಂತ ಹೇಳಿದ್ದಾರೆ. ಯಾವ ರೀತಿಯಾಗಿ ಅಂದರೆ, ಫಸ್ಟು ಇರೋ ಪ್ರಶ್ನೆನೇ ಮತ್ತೆ ರೂಪಿಸ್ಕೊಳ್ತಾರೆ, ಏನು ಸಮಸ್ಯೆ ಇದೆ ಅಂತ ಹೇಳಿ. ನೆಕ್ಸ್ಟು ಅದನ್ನು ಅನಲೈಸ್ ಮಾಡ್ತಾರೆ. ಅನಲೈಸ್ ಮಾಡಾದಮೇಲೆ ಅಧ್ಯಯನ ಮಾಡ್ತಾರೆ, ಎಲ್ಲೆಲ್ಲಿ ಇದು ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿ. ಆಮೇಲೆ ಯಾರ್ಯಾರಿಗೆ ಗೊತ್ತು ಈ ಟಾಪಿಕ್ ಬಗ್ಗೆ ಅವ್ರನ್ನೆಲ್ಲ ಸಂದರ್ಶನ ಮಾಡ್ತಾರೆ. ಆ ರೀತಿ ಮಾಡೋದ್ರ ಮುಖಾಂತರ ಎಲ್ಲ ದತ್ತಾಂಶಗಳನ್ನು ಸಂಗ್ರಹಿಸ್ಕೋತಾರೆ. ದತ್ತಾಂಶ ಅಂತ ಅಂದರೆ ಡೇಟಾ ಅಂತ ಹೇಳಿ ಎಲ್ಲ ಸಂಗ್ರಹಿಸ್ಕೊತಾರೆ. ಅದಾದಮೇಲೆ ಒಂದೊಂದನ್ನೇ ಊಹಿಸ್ಕೊತಾ ಹೋಗ್ತಾರೆ, ಆ ದತ್ತಾಂಶಗಳನ್ನು ಯಾವ ರೀತಿ ಆಗಿರ್ಬೋದು, ಯಾವ ರೀತಿ ಇಲ್ಲ ಅಂತ ಅದನ್ನು ಪರಿಶೀಲಿಸ್ತಾರೆ, ಯಾವ್ದು ನಿಜ ಯಾವ್ದು ಸುಳ್ಳು ಅಂತ. ಅದ್ರ ಮೇಲೆ ಎಕ್ಸ್ಪೆರಿಮೆಂಟ್ನ ಸ್ಟಾರ್ಟ್ ಮಾಡ್ತಾರೆ. ಒಂದೇ ಎಕ್ಸ್ಪೆರಿಮೆಂಟ್ನ ಮತ್ತೆ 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 ಡಿಫ್ರೆಂಟ್ ಶೈಲಿಯಲ್ಲಿ ಮಾಡ್ತಾ ಹೋಗ್ತಾರೆ. ಅವಾಗ ಏನಾಗುತ್ತೆ, ವಿಭಿನ್ನವಾದಂತಹ ಫಲಿತಾಂಶಗಳು, ರಿಸಲ್ಟ್ಸು ಕೊಡ್ತಾ ಹೋಗ್ತಾರೆ. ಮತ್ತು ಆ ಎಲ್ಲ ರಿಸಲ್ಟ್ಸ್ನ ಇಟ್ಕೊಂಡು ಮತ್ತೆ ವಿಶ್ಲೇಷಣೆ ಮಾಡ್ತಾರೆ. ವಿಶ್ಲೇಷಣೆ ಮಾಡಿದಾಗ ಯಾವುದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾದಾಗ ಸರಿ ಏನಿದೆ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಆವಾಗ ನಮಗೆ ಸತ್ಯನ ಕಂಡ್ಕೋತೀವಿ. ಅದೇ ಕಂಡುಕೊಳ್ಳುವಂತಹ ವಿಧಾನ, ಅದೇ ವಿಧಾನವನ್ನು ನಾವು ವೈಜ್ಞಾನಿಕ ವಿಧಾನ ಅಂತ ಹೇಳಿ ಕರೆಯೋದು. ಇಲ್ಲಿ ಈಗ ರಿಸರ್ಚ್ ಯಾವ ರೀತಿ ಮಾಡೋದು, ಅಲ್ಲಿ ಯಾವ ವಿಧಾನವನ್ನು ಬಳಸ್ತೀವಿ ಅನ್ನೋದನ್ನು ಎಕ್ಸಾಂಪಲ್ ಕೊಟ್ಟರು. ನೆಕ್ಸ್ಟ್ ಸಬ್ ಹೆಡ್ಡಿಂಗ್ ಬಂದ್ಬಿಟ್ಟು ವೈಜ್ಞಾನಿಕ ಮನೋಭಾವ ಅಂತ ಹೇಳಿ ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಏನು ಅಂದರೆ, ರೈತನ ಶ್ರಮ ಮತ್ತು ಪ್ರಾರ್ಥನೆ. ಒಬ್ಬ ರೈತ ಇರ್ತಾನೆ, ಅವನು ಅವನ ಶ್ರಮನ ಹಾಕ್ತಾ ಇರ್ತಾನೆ, ಉತ್ತೋದು ಬಿತ್ತೋದು ಎಲ್ಲ ಕೆಲಸ ಮಾಡ್ತಿರ್ತಾನೆ, ಜೊತೆಗೆ ದೇವರನ್ನ ಪ್ರಾರ್ಥನೆ ಮಾಡ್ತಿರ್ತಾನೆ, ಈ ಸರಿ ಒಳ್ಳೆ ಬೆಳೆ ಕೊಡಪ್ಪ ಅಂತ. ಅವಾಗ ಅವನಿಗೆ ಏನು ಸಿಗುತ್ತೆ? ಸಮೃದ್ಧ ಬೆಳೆನೇ ಸಿಗುತ್ತೆ. ಇನ್ನೊಂದು ಫಾರ್ಮುಲಾ ಕೊಟ್ಟಿದ್ದಾರೆ, ಏನು ಅಂದರೆ ರೈತನ ಶ್ರಮ ಮತ್ತು ಮೈನಸ್ ಪ್ರಾರ್ಥನೆ. ಅಂದರೆ ರೈತ ಶ್ರಮ ಹಾಕೋದಾಗ್ತಾನೆ, ಪ್ರಾರ್ಥನೆ ಮಾಡೋದಿಲ್ಲ. ಅವಾಗ ಏನಾಗುತ್ತೆ? ಸಮೃದ್ಧ ಬೆಳೆ ಬಂದೇ ಬರುತ್ತೆ, ಯಾಕಂದರೆ ಅವನು ಶ್ರಮ ಹಾಕಿದ್ದಾನಲ್ಲ. ಮತ್ತು ಇನ್ನೊಂದು ಸಿಚುಯೇಷನ್ ಏನಂದರೆ, ರೈತ ಶ್ರಮನೇ ಹಾಕೋದಿಲ್ಲ, ಬರೀ ಪ್ರಾರ್ಥನೆ ಮಾಡ್ತಿರ್ತಾನೆ, ದೇವರೇ ಬೆಳೆ ಕೊಡಪ್ಪ, ದೇವರೇ ಬೆಳೆ ಕೊಡ, ಬರುತ್ತಾ? ಇಲ್ಲ. ಅವಾಗ ಏನಾಗುತ್ತೆ? ಶೂನ್ಯ ಬೆಳೆ ಬರುತ್ತೆ. ಇನ್ನೊಂದೇನು, ಇವಾಗ ಟೋಟಲಿ ನಾವೇನು ಸಮರೈಸ್ ಮಾಡ್ಬೋದು, ರೈತ ಶ್ರಮ ಹಾಕಿದ್ರಷ್ಟೇ ಬೆಳೆ ಬರೋದು, ಅಲ್ಲಿ ಪ್ರಾರ್ಥನೆ ಇರಲಿ ಇಲ್ದಲೇ ಹೋಗಲಿ. ರೈತ ಶ್ರಮ ಹಾಕ್ದಲೇ ಬರೀ ಪ್ರಾರ್ಥನೆ ಮಾಡ್ಕೊಂಡು ಕುತ್ಕೊಂಡ್ರೆ ಶೂನ್ಯ ಬೆಳೆ. ಈ ರೀತಿ ಫಾರ್ಮುಲಾಗಳನ್ನು ವೈಜ್ಞಾನಿಕ ಮನೋಭಾವ ಕೊಡ್ತಾ ಹೋಗುತ್ತೆ. ನಾವು ಇದನ್ನು ಇಷ್ಟು ಈಸಿಯಾಗಿ ಅರ್ಥ ಮಾಡ್ಕೊಂಡ್ವಿ, ಬಟ್ ಅದನ್ನು ಅಪ್ಲೈ ಮಾಡಬೇಕಾದ್ರೆ ಆಚರಣೆಗೆ ತರುವಂಥ ಸಂದರ್ಭದಲ್ಲಿ ಜಾಣ್ಮೆಯನ್ನು ಕಡಿಮೆ ಮಾಡ್ತಾ ಇದ್ದೀವಿ.
ಅಂದರೆ ನಾವು ಮ್ಯಾಥ್ಸ್ ಅಥವಾ ಸೈನ್ಸ್ ಏನಾದ್ರು ಓದ್ತಿದ್ದೀವಿ ಅಂದರೆ ಅಲ್ಲಿ ನಾವು ಫಾರ್ಮುಲಾನ ಗಟ್ಟೊಡಿತೀವಿ, ಎಲ್ಲ ಕಲ್ತ್ಕೋತೀವಿ, ಎಕ್ಸಾಮಲ್ಲಿ ಬರ್ದು ಪಾಸ್ ಮಾಡ್ತೀವಿ. ಬಟ್ ಅದನ್ನು ಅಪ್ಲೈ ಮಾಡಬೇಕಾದ್ರೆ ನಾವು ಸೋಲ್ತಾ ಇದ್ದೀವಿ, ನಮ್ಮ ಜಾಣ್ಮೆಯನ್ನು ಕಡಿಮೆ ಮಾಡ್ಕೋತಾ ಇದ್ದೀವಿ ಅಂತ ಹೇಳಿ ಇಲ್ಲಿ ಯಾರು ಲೇಖಕರು ಹೇಳಿದ್ದಾರೆ. ಮತ್ತು ವಿಜ್ಞಾನದ ಶಿಕ್ಷಕರು ಅಷ್ಟೇ, ಕೆಲವೊಂದು ಸರಿ ಆ ಥರ ಇರಬೇಕು ಈ ಥರ ಇರಬೇಕು ಅಂತ ಅಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡಿರ್ತಾರೆ, ಬಟ್ ಅವರೇ ಮೂಢನಂಬಿಕೆಯನ್ನು ನಂಬ್ತಾ ಇರ್ತಾರೆ. ಮತ್ತು ವಿಜ್ಞಾನಿಗಳು ಅವ್ರ ವೃತ್ತಿಯಲ್ಲಿ ವಿಜ್ಞಾನಿಗಳು, ಅವರು ಸೈನ್ಸ್ನೇ ನಂಬ್ತಾ ಇರ್ತಾರೆ, ವಿಜ್ಞಾನ ವಿಧಾನವನ್ನೇ ಆಚರಿಸ್ತಿರ್ತಾರೆ, ಬಳಸ್ತಿರ್ತಾರೆ ಡೈಲಿ. ಆದರೂ ಏನು ರಾಹುಕಾಲ ಗೂಳಿಕಾಲ, ಈ ಕಾಲದಲ್ಲಿ ಮನೆ ಬಿಡಬೇಕು, ಈ ಕಾಲದಲ್ಲೇ ಪೂಜೆ ಮಾಡಬೇಕು ಅನ್ನೋಂತಹ ಒಂದಷ್ಟು ಮೂಢನಂಬಿಕೆಗಳನ್ನು ಅವರು ಅಂಧವಿಶ್ವಾಸಗಳನ್ನು ಇಟ್ಕೊಂಡಿರ್ತಾರೆ. ಇದು ವ್ಯಕ್ತಿತ್ವಗಳಲ್ಲಿ ಒಡಕನ್ನು ತರಿಸ್ತಾ ಇದೆ. ಇಲ್ಲಿ ನಾವು ವೈಜ್ಞಾನಿಕ ಮನೋವೃತ್ತಿ ಬೆಳೆಸ್ಕೊಳ್ಳೋದ್ರಲ್ಲಿ ನಿಜವಾಗ್ಲೂ ಎಡವುತ್ತಾ ಇದ್ದೀವಿ, ಅದು ಚೇಂಜ್ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ. ಇಲ್ಲಿ ನಾವು ನಿಜವಾಗ್ಲೂ ವೈಜ್ಞಾನಿಕ ಮನೋವೃತ್ತಿ ಹೊಂದಿದ್ದೀವಿ ಅನ್ನೋದಕ್ಕೆ ಒಂದಷ್ಟು ಪಾಯಿಂಟ್ಸ್ನ ಕೊಟ್ಟಿದ್ದಾರೆ. ಇದು ನೋಡಿ ನಾವೇ ಅವಲೋಕನ ಮಾಡ್ಕೋಬೋದು. ಒಂದು ಯಾವುದೋ ಒಂದು ಜ್ಞಾನ ಸಂಪಾದಿಸೋದಕ್ಕೆ ಇರೋವಂತಹ ಒಂದು ಪ್ರಯೋಜನಕಾರಿ ವಿಧಾನ ಅಂದರೆ ಅದು ವಿಜ್ಞಾನ ವಿಧಾನ ಅಂತ ನಂಬಿದರೆ ನಾವು ಅದನ್ನು ಬಳಸ್ಕೋತಾ ಇದ್ದೀವಿ ಅಂತ ಹೇಳಿ ಅರ್ಥ. ಇನ್ನೊಂದು ಮಾನವನ ಸಮಸ್ಯೆಯನ್ನು ಕೂಡ, ಅಂದರೆ ನಾವೇನು ಹ್ಯೂಮನ್ ಬೀಯಿಂಗ್ಸ್ಗೆ ಜನರಲ್ಲಾಗಿ ಬರೋ ಸಮಸ್ಯೆಯನ್ನು ಕೂಡ ವೈಜ್ಞಾನಿಕ ವಿಧಾನಗಳಲ್ಲಿ ನಾವು ಜ್ಞಾನನ ಅಪ್ಲೈ ಮಾಡಿಕೊಂಡು ಸಾಲ್ವ್ ಮಾಡ್ಕೋತಿದ್ದೀವಿ ಅಂದರೆ ನಾವು ಸೈಂಟಿಫಿಕ್ ಮೈಂಡ್ಸೆಟ್ ನಮಗೆ ಬಂದಿದೆ ಅಂತ ಹೇಳಿ ಅರ್ಥ. ಇನ್ನೊಂದು, ಡೈಲಿ ನಾವು ಏನೋ ಒಂದು ನಿಜ ತಿಳ್ಕೋಬೇಕು ಅಂದರೆ ಎಲ್ಲ ವಿಷಯದಲ್ಲೂ ಅದಕ್ಕೆ ವೈಜ್ಞಾನಿಕ ಮನೋವೃತ್ತಿ ಇರಬೇಕು ಅನ್ನೋದನ್ನು ಅಕ್ಸೆಪ್ಟ್ ಮಾಡಬೇಕು. ಮತ್ತು ಸತ್ಯದ ಅತ್ಯಂತ ನಿಕಟವಾದ ಅಂದಾಜು ಮಾಡೋದಕ್ಕಿರೋದು ವಿಜ್ಞಾನ ಒಂದೇ ಅನ್ನೋದನ್ನು ನಂಬಿರಬೇಕು. ಹಿಂಗೆ ಇನ್ನೊಂದು ಪಾಯಿಂಟು ಇದೆ. ಒಟ್ಟಾರೆಯಾಗಿ ನಾವು ವೈಜ್ಞಾನಿಕ ಮನೋಭಾವ ಬರಬೇಕು ಅಂದರೆ ನಮ್ಮ ಮನಸ್ಸು ಯಾವ ರೀತಿ ಅಂದರೆ ತುಂಬ ಸಹನೆಯಿಂದ ಇರಬೇಕು. ಯಾರೇ ಯಾವುದೇ ಒಪಿನಿಯನ್ ಹೇಳಲಿ, ಅದು ಸರಿನೋ ತಪ್ಪೋ, ಅದು ಅನ್ರಿಲೇಟೆಡ್ ಆಗಿರಲಿ, ಅದನ್ನು ಕೇಳಿಸ್ಕೊಳ್ಳುವಂತಹ ಒಂದು ಮನೋವೃತ್ತಿಯನ್ನು ನಾವು ಹೊಂದಿರಬೇಕು. ಮತ್ತು ಅದನ್ನು ಪರಿಶೀಲನೆ ಮಾಡಾದಮೇಲೆ ಹೌದು ಅಂತ ಒಪ್ಕೊಂಡಿದ್ರು ನಾವು ತೀರ್ಮಾನ ತಗೊಳ್ಳೋದು ನಮ್ಮ ಕೈಲಿರಬೇಕು. ಯಾವುದೇ ಆಗಲಿ ವಸ್ತು ಅಥವಾ ವಿದ್ಯಮಾನ ಕುರಿತು ಈ ನಾವು ಸಡನ್ನಾಗಿ ಏನು ಅಕ್ಸೆಪ್ಟ್ ಮಾಡಬಹುದು, ಮಾಡಬಾರ್ದು, ಯಾಕೆ ಏನು ಅಂತ ಪ್ರಶ್ನೆಗಳನ್ನು ಕೇಳಬೇಕು. ನೆಕ್ಸ್ಟು ಅದಕ್ಕೆ ಬರುವಂತಹ ಒಪಿನಿಯನ್ನ ಅವಲೋಕಿಸಿ ನಮಗೆ ಯಾವ್ದು ಸರಿ ಅನಿಸುತ್ತೆ ಅದನ್ನು ಅಕ್ಸೆಪ್ಟ್ ಮಾಡಬೇಕು, ಯಾವ್ದು ನಿಜ ಅದನ್ನು ಅಕ್ಸೆಪ್ಟ್ ಮಾಡಬೇಕು. ಆಮೇಲೆ ಇನ್ನೊಂದು ಕೆಲವೊಂದು ಸರಿ ನಾವು ಮಕ್ಕಳೇ ಆಗಲಿ ಕ್ವಶನ್ಸ್ ಕೇಳಿದಾಗ ನಮ್ಗೆ ಗೊತ್ತಿಲ್ಲ ಅಂದರೂ ಸುಳ್ಳು ಸುಳ್ಳು ಆನ್ಸರ್ಗಳನ್ನ ಹೇಳ್ಬಾರ್ದು. ಗೊತ್ತಿಲ್ಲ ಅಂದರೆ ನಮಗೆ ಗೊತ್ತಿಲ್ಲ ಅಂತ ಒಪ್ಕೋಬೇಕು. ಅದರಿಂದ ನಮಗೆ ವಿನಯ ಮತ್ತು ಧೈರ್ಯ ಹೊಂದಿರೋದು ಮತ್ತು ವೈಜ್ಞಾನಿಕ ಮನೋಭಾವ ವೃದ್ಧಿ ಆಗುತ್ತೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಅಷ್ಟೆಲ್ಲ ಗೌತಮ ಬುದ್ಧ ಅದು ಒಂದು ಥಾಟ್ನ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕೆಲವು ವರ್ಷಗಳ ಹಿಂದೆನೇ ಗೌತಮ ಬುದ್ಧ ಹೇಳಿದ್ರಂತೆ, ಕೇವಲ ನಾವು ಏನು ಹೇಳ್ತೀವಿ ಅದನ್ನು ಅಕ್ಸೆಪ್ಟ್ ಮಾಡೋದ್ರಿಂದ ನಮಗೆ ಜ್ಞಾನ ಬರ್ತಾ ಹೋಗೋದಿಲ್ಲ. ಯಾರೇ ಒಬ್ಬ ಗುರು ಆಗಲಿ, ಯಾರೇ ಆಗಲಿ, ಅವ್ರು ಹೇಳೋದನ್ನು ಗೌರವದಿಂದ ಕೇಳಿಸ್ಕೊಂಡು ಅದನ್ನು ಪರೀಕ್ಷೆ ಮಾಡಿ ವಿಶ್ಲೇಷಣೆ ಮಾಡಿ ನಂತರ ಎಲ್ಲ ಜೀವಿಗಳ ಅಭ್ಯುದಯಕ್ಕೆ ಅದು ಹೆಲ್ಪ್ಫುಲ್ ಅಥವಾ ಪೂರಕ ಆಗಿದೆ ಅಂತ ಕಂಡು ಬಂದಾಗ ಮಾತ್ರ ನಾವು ಸಿದ್ಧಾಂತವನ್ನು ಅಥವಾ ಯಾವುದೇ ಒಂದು ರೂಲ್ಸ್ನ ನಂಬಬೇಕು, ಅದಕ್ಕೆ ಬದ್ಧರಾಗಿರಬೇಕು. ಆ ರೀತಿ ಆಗೋದ್ರಿಂದ ನಾವು ಮಾತ್ರ ಬೆಳಕಿನೆಡೆ ಸಾಗೋದಕ್ಕೆ ಸಾಧ್ಯ ಅಂತ ಹೇಳಿ ಗೌತಮ ಬುದ್ಧ ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲೇ ಹೇಳಿದರು ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟು ವೈಜ್ಞಾನಿಕ ಮನೋವೃತ್ತಿ. ಅಟ್ ಲಾಸ್ಟ್ ಪಾಠದ್ದು ಏನಿತ್ತಲ್ವ ನೇಮು, ಅದೇ ಟಾಪಿಕ್ ಅಂದರೆ ಏನು ಅಂತ ತಿಳ್ಕೊಳ್ಳೋದಕ್ಕೇ ಬಂದ್ವಿ ಕನ್ಕ್ಲೂಷನಲ್ಲಿ ಕೂಡ. ಇಲ್ಲಿ ಡೆಫಿನೇಷನ್ನ ನಾವು ಓದ್ಬಿಡ್ಬೋದು. ನೈಜ ಪ್ರವೃತ್ತಿ ಅಂದರೆ ಒಬ್ಬ ವ್ಯಕ್ತಿ ಆತ ಸುತ್ತಮುತ್ತ ಇರೋ ಜಗತ್ತನ್ನು ಯಾವ ರೀತಿ ನೋಡ್ತಿದ್ದಾನೆ ಮತ್ತು ಅದಕ್ಕೆ ಯಾವ ರೀತಿ ಸ್ಪಂದಿಸ್ತಾ ಇದ್ದಾನೆ, ಪರಿಸರದಲ್ಲಿ ವಸ್ತುಗಳು ಆಗಲಿ, ವ್ಯಕ್ತಿಗಳಾಗಲಿ, ಸ್ಥಳಗಳಾಗಲಿ ಹೇಗೆ ಪ್ರತಿಕ್ರಿಯಿಸ್ತಾ ಇದ್ದಾವೆ ಅನ್ನೋದನ್ನು ಸ್ವಭಾವತಃ ಅವನು ಅನಲೈಸ್ ಮಾಡಬೇಕು, ಅವನು ವರ್ತನೆಯಲ್ಲಿ ವ್ಯಕ್ತ ಆಗಬೇಕು. ವೈಜ್ಞಾನಿಕ ಮನೋವೃತ್ತಿ ಅನ್ನೋದು ಅವನು ವರ್ತನೆಯಲ್ಲಿ, ಅಭಿಪ್ರಾಯದಲ್ಲಿ ವ್ಯಕ್ತ ಆದರೆ ಸಾಲದು, ಅದನ್ನು ಅವನ ಆಚರಣೆಗೆ ತರಬೇಕು. ಅಷ್ಟೆಲ್ಲ ಬಾಲ್ಯದಲ್ಲಿ ರೂಪುಗೊಳ್ಳೋದೇನಿದೆ ಅಲ್ವಾ, ಅದು ನಿಜವಾದ ಮನೋವಿಜ್ಞಾನ ಅಂತ ತುಂಬ ಸರಿ ಹೇಳ್ತಾರೆ. ಬಟ್ ನಾವು ಸೈಕಾಲಜಿ ಪ್ರಕಾರ ವೈಜ್ಞಾನಿಕ ಮನೋವೃತ್ತಿ ಅನ್ನೋದು ಯಾವ ರೀತಿ ಬರುತ್ತೆ ಅಂದರೆ ಅದ್ರ ಸುತ್ತಮುತ್ತ ಇರೋ ಪರಿಸರದಿಂದ. ಹಾಗಾಗಿ ನಾವು ಬೆಳೀತಾ ಇರೋವಂತಹ ಮಕ್ಕಳಿಗೂ ಕೂಡ ಒಂದು ವೈಜ್ಞಾನಿಕ ಮನೋವೃತ್ತಿ ಬರುವಂತಹ ಪರಿಸರವನ್ನು ನಾವು ಸೃಷ್ಟಿ ಮಾಡಬೇಕು. ಮೂಢನಂಬಿಕೆಗಳನ್ನು, ನಂಬಿಕೆಗಳನ್ನು ಸುಮ್ಮನೆ ಅವರ ಮನಸ್ಸಲ್ಲಿ ಬಿತ್ತಬಾರ್ದು, ಅವ್ರಿಗೆ ಥಿಂಕ್ ಮಾಡೋ ರೀತಿ ಬಿಡಬೇಕು ಅನ್ನೋದನ್ನು ಹೇಳಿದ್ದಾರೆ. ಒಟ್ಟಾರೆಯಾಗಿ ವೈಜ್ಞಾನಿಕ ಮನೋವೃತ್ತಿ ಅಂದರೆ ಒಂದು ಜೀವನ ಶೈಲಿ ಮತ್ತು ಸಾಮಾಜಿಕ ಸನ್ನಿವೇಶಗಳಲ್ಲಿ ವೈಜ್ಞಾನಿಕ ವಿಧಾನವನ್ನು ಬಳಸುವ ಆಲೋಚನೆ ಮತ್ತು ಕ್ರಿಯೆಯ ಮೊತ್ತ ಆಗಿರುತ್ತೆ. ಈ ಥರ ಸೈಂಟಿಫಿಕ್ ಥಿಂಕಿಂಗ್ ಮಾಡೋದಕ್ಕೆ ಅಥವಾ ಅದನ್ನು ಫಾಲೋ ಅಪ್ ಮಾಡೋದಕ್ಕೆ ಬರೀ ವಿಜ್ಞಾನಿಗಳೇ ಆಗಿರಬೇಕಾಗಿಲ್ಲ, ಅಥವಾ ವಿಜ್ಞಾನ ವಿದ್ಯಾರ್ಥಿಗಳು ಅಂದರೆ ಯಾರು ಸೈನ್ಸ್ ಓದ್ತಿರೋ ಸ್ಟೂಡೆಂಟ್ಸೇ ಆಗಬೇಕಾಗಿಲ್ಲ. ವಿಜ್ಞಾನ ಮನೋವೃತ್ತಿ ಅನ್ನೋದು ಎಲ್ಲ ಮನುಷ್ಯರು ಬೆಳೆಸ್ಕೋಬೇಕಾಗಿರುವಂತಹ ಒಂದು ಸದ್ಗುಣ. ಸಮಾಜದಲ್ಲಿ ಸೌಹಾರ್ದಯುತವಾಗಿ ಯಶಸ್ವಿಯಾಗಿ ಬದುಕೋದಕ್ಕೆ ಈ ವೈಜ್ಞಾನಿಕ ಮನೋವೃತ್ತಿ ಬೇಕು ಅನ್ನೋದನ್ನು ಹೇಳಿದ್ದಾರೆ. ಅಟ್ ಲಾಸ್ಟ್ ಸಂವಿಧಾನದ ಸಾಂವಿಧಾನಿಕ ಕರ್ತವ್ಯ ಅಂದರೆ ಸಂವಿಧಾನದ ಯಾವ್ಯಾವ ಆರ್ಟಿಕಲಲ್ಲಿ ಯಾವ್ಯಾವ ರೀತಿ ಸೈಂಟಿಫಿಕ್ಕಾಗಿರಬೇಕು ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ಇದಿಷ್ಟು ಈ ಪಾಠ. ಇಷ್ಟೇ, ತುಂಬ ಸಿಂಪಲ್ ಇದೆ, ಬಟ್ ದೊಡ್ಡದಾಗಿ ಅನಿಸುತ್ತೆ ಅಷ್ಟೇ. ಇಲ್ಲಿ ಇರುವಂಥ ಕ್ವಶನ್ಗೆ ಯಾವುದಾದ್ರು ಆನ್ಸರ್ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ kannadathi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯೂಸ್ ಆಗ್ತಿದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Thank you.